12 ವಚನ. ಆ ಪಟ್ಟಣಕ್ಕೆ ಬಹಳ ಎತ್ತರವಾದ ಗೋಡೆ ಇತ್ತು, ಅದಕ್ಕೆ 12 ಹೆಬ್ಬಾಗಿಲುಗಳಿದ್ದವು. ಆ ಬಾಗಿಲುಗಳ ಬಳಿ 12 ಮಂದಿ ದೂತರಿದ್ದರು. ಅವುಗಳ ಮೇಲೆ ಇಸ್ರಾಯೇಲರ 12 ಗೋತ್ರಗಳ ಹೆಸರುಗಳು ಬರೆದಿದ್ದವು. ಪೂರ್ವ ದಿಕ್ಕಿನಲ್ಲಿ ಮೂರು ಹೆಬ್ಬಾಗಿಲುಗಳಿದ್ದರು, ಉತ್ತರ ದಿಕ್ಕಿನಲ್ಲಿ ಮೂರು ಹೆಬ್ಬಾಗಿಲು, ದಕ್ಷಿಣ ದಿಕ್ಕಿನಲ್ಲಿ ಮೂರು ಹೆಬ್ಬಾಗಿಲು, ಪಶ್ಚಿಮ ದಿಕ್ಕಿನಲ್ಲೂ ಮೂರು ಹೆಬ್ಬಾಗಿಲಿದ್ದವು. ಪಟ್ಟಣದ ಗೋಡೆಗೆ 12 ಅಸ್ತಿವಾರಗಳಿದ್ದವು. ಅವುಗಳ ಮೇಲೆ ಕುರಿಮರಿಯಾದ ಆತನ 12 ಮಂದಿ ಅಪೋಸ್ತಲರ ಹೆಸರುಗಳು ಇದ್ದವು. ನೋಡ್ತೇವೆ, 12 ಗೋತ್ರದವರ ಹೆಸರು, 12 ಅಪೋಸ್ತಲರ ಹೆಸರು. ಅಂದ್ರೆ ಯಾರು ಆ ಗೋತ್ರಕ್ಕೆ ಸಂಬಂಧಪಟ್ಟರೋ ಅವರೇ ಒಳಗೆ ಹೋಗ್ತಾರೆ. ಇವತ್ತೆಲ್ಲರೂ ನಾವು ಆಜ್ಞೆ ಕೈಕೊಂಡು ನಡಿಬೇಕು, ನಾವು ಸಬ್ಬತ್ ಆಚರಿಸಬೇಕು, ಇದೆಲ್ಲ ಮಾಡೋಕೆ, ಅವೆಲ್ಲ ಆಚರಿಸಕ್ಕೆ ಆ ಗೋತ್ರದವ್ರಿಗೆ ಕೊಟ್ಟಿರುವಂಥದ್ದು, ಇಸ್ರಾಯೇಲ್ ದೇವರು ಕೊಟ್ಟಿರುವಂಥದ್ದು. ಈ ಪಟ್ಟಣದ ಹೆಬ್ಬಾಗಿಲುಗಳ ಹೆಸರ ಮೇಲೆ ಕೂಡ ಅವರ ಹೆಸರು ಬರೆದಿರುವಂಥದ್ದು. ಸೊ ಅದರೊಳಗೆ ಎಂಟ್ರಿ ಯಾರಿಗಿದೆ? 12 ಗೋತ್ರದವರಿಗೆ ಮಾತ್ರ ಇದೆ. ನಾವು ಸಭೆಯವರು ಹೋಗ್ತೇವೆ, ನಾವು ಮದುವೆ ಆಗ್ತೇವೆ ಅಂತಂದ್ರೆ ಎಲ್ಲಿ ಮದುವೆ ಆಗ್ತೇವೆ? ಇಲ್ಲಿ ಅವರು ಶಿಷ್ಯರು ಮತ್ತೆ ಕೇಳ್ತಾರೆ, ಹಾಗಿದ್ರೆ ನಾವೆಲ್ಲ ಬಿಟ್ಬಿಟ್ಟು ನೀನು ಹಿಂಬಾಲಿಸಿದೇವೆ, ನಮಗೇನು ಸಿಗ್ತದೆ ಅಂತ ಕೇಳಿದಾಗ ಕರ್ತನ ಅವ್ರಿಗೆ ಹೇಳಿದ್ದೇನೆಂದ್ರೆ, ನಾನು ತಿರುಗಿ ರಾಜ್ಯ ಪಡ್ಕೊಂಡು ಬಂದಾಗ ನನ್ನೊಂದಿಗೆ ನೀವು 12 ಸಿಂಹಾಸನ ಮೇಲೆ ಕೂತ್ಕೊಂಡು 12 ಗೋತ್ರದವರಿಗೆ ಆಳ್ವಿಕೆ ಮಾಡ್ತೀರಾ, ಚರ್ಚೆ ಆಳ್ವಿಕೆ ಮಾಡ್ತೀರಾ ಅಂತ ಹೇಳಿಲ್ಲ. 12 ಗೋತ್ರ, ಇಸ್ರೇಲಿನ 12 ಗೋತ್ರದವರಿಗೆ ಆಳ್ವಿಕೆ ಮಾಡುವುದಕ್ಕೋಸ್ಕರ ಅಪೊಸ್ತಲರು ದೇವ್ ಕರ್ತ ಅಂತ ಯೇಸು ಕ್ರಿಸ್ತ ನೇಮಿಸಿದ್ದಾನೆ, ಈ ಲೋಕದಲ್ಲಿ ಇರುವಾಗಲೇ ನೇಮಿಸಿದ್ದಾನೆ. ಅದಕ್ಕೆ ಅದರ ಬಗ್ಗೆ ಸ್ಪಷ್ಟತೆ ಇದೆ.